ಏ ದುರ್ವಿಧಿಯೇ, ಪ್ರೀತಿ ಪ್ರೇಮ ಎಂಬ ಭ್ರಮೆಯಲ್ಲಿ ಪ್ರಪಂಚನ್ನೇ ಮರೆತು ಪ್ರಾಣದ ಹಂಗಿಲ್ಲದೆ ಪ್ರೇಮದ ಸಂಘ ಬೆಳೆಸಿ ಪ್ರೀತಿಯ ಗುಂಗಿನಲ್ಲಿ ಹುಚ್ಚನಂತೆ ತಿರುಗುವ ನನ್ನ ತಮ್ಮನನ್ನು ಎಲ್ಲಿ ಅಂತ ಹುಡುಕಲಿ, ಯಾವ ದಿಕ್ಕಿಗೆ ಅಂತ ಹುಡುಕಲಿ? ಈ ಪ್ರೀತಿ ಎಂಬ ಎರಡಕ್ಷರದಲ್ಲಿ ಅದ್ಯಾವ ಮಹಾಶಕ್ತಿಯನ್ನು ತುಂಬಿ ಭೂಮಿಗೆ ಬಿಟ್ಟಿದ್ದಾನೆ ಆ ಬ್ರಹ್ಮ. ಅಣ್ಣ ತಮ್ಮ, ಬಂಧು ಬಳಗ, ಆಪ್ತ ಮಿತ್ರ ವಾತ್ಸಲ್ಯಕ್ಕಿಂತ ಮಿಗಿಲಾದುದೇ ಆ ಪ್ರೀತಿ ಎಂಬ ಮಾಯೆ. ಪ್ರಾಣಕ್ಕೆ ಪ್ರಾಣ ಕೊಡ ಸ್ನೇಹಿತರನ್ನು ದೂರ ಮಾಡುತ್ತಾರೆ. ಒಂದೇ ಕರುಳು ಬಳ್ಳಿಯಲ್ಲಿ ಹುಟ್ಟಿದ ಅಣ್ಣ ತಮ್ಮಂದಿರನ್ನು ದೂರ ಮಾಡಿಕೊಳ್ಳುತ್ತಾರೆ. 9 ತಿಂಗಳು ಹೊತ್ತು ಬೆಳೆಸಿದ ಹೆತ್ತ ತಂದೆ ತಾಯಿಯನ್ನು ದೂರ ಮಾಡಿಕೊಳ್ಳುತ್ತಾರೆ. ಅಷ್ಟೇ ಯಾಕೆ, ಉಂಡು ಆಡಿ ಬೆಳೆದ ಊರನ್ನು ಬಿಟ್ಟು ಪಟ್ಟಣ ಸೇರುವಷ್ಟು ಧೈರ್ಯ ಮಾಡುತ್ತಾರೆ ಎಂದರೆ ಅದ್ಯಾವ ಮಹಾಶಕ್ತಿಯನ್ನು ತುಂಬಿದ್ದಾನೆ ಆ ಬ್ರಹ್ಮ. ಇಂದಿಗೆ 11 ದಿನವಾಯಿತು ನನ್ನ ತಮ್ಮನನ್ನು ಕಳೆದುಕೊಂಡು. ಅವನನ್ನು ಎಲ್ಲಿ ಅಂತ ಹುಡುಕಲಿ, ಯಾವ ದಿಕ್ಕಿಗಂತ ಹುಡುಕಲಿ? ಇಲ್ಲಿ ಯಾರೋ ಅನುಮಾನಾಸ್ಪದ ವ್ಯಕ್ತಿ ಧ್ವನಿ ಕೇಳುತ್ತಿದೆ, ನೋಡಿ ವಿಚಾರಿಸಿದ್ರಾಯ್ತು. ತಮ್ಮ,
ಅಣ್ಣ
ತಮ್ಮ ಪ್ರಶಾಂತ, ಪ್ರಪಂಚವೇ ಮುಳುಗಿದರು ಕಿಂಚಿತ್ತು ಕರಗದ ಈ ನಿನ್ನ ಅಣ್ಣನ ದೇಹ ಇಂದು ಈ ನಿನ್ನ ರಕ್ತವನ್ನು ನೋಡಿ ಕೈ ಕಾಲು ನಡುಗುತ್ತಿವೆ ತಮ್ಮ, ಕೈ ಕಾಲು ನಡುಗುತ್ತಿವೆ.
ಅಣ್ಣ, ನನ್ನನ್ನು ಕ್ಷಮಿಸಿಬಿಡಣ್ಣ, ಕ್ಷಮಿಸಿಬಿಡು. ಆ ಪಾಪಿ ಪ್ರಖ್ಯಾತ್ ಬಂದು ಹೊಟ್ಟೆಗೆ ಚಾಕು ಹಾಕಿ ಸಂಗೀತವನ್ನು ಕರೆದುಕೊಂಡು ಹೋದ ಅಣ್ಣ, ಕರೆದುಕೊಂಡು ಹೋದ ಅಣ್ಣ. ಅವಳಣ್ಣ ಹೇಗಾದ್ರೂ ಮಾಡಿ ಕಾಪಾಡಣ್ಣ, ಕಾಪಾಡು. ನಿನ್ನ ಕಾಲಿಗೆ ಬಿಡ್ಬೇಕು ನಾ, ದಯವಿಟ್ಟು ಕಾಪಾಡಣ್ಣ, ಕಾಪಾಡು.
ತಮ್ಮ, ಅವಳನ್ನು ಹುಡುಕಿಲೆಂದು ಆ ಜೂಲ್ ನಾಯಿಯನ್ನು ಚೂಬಿಟ್ಟಿದ್ದಾನೆ ಅವಳ ತಂದೆ. ಅವಳ ಕತೆ ಆಗಿರಲಿ, ಮೊದಲು ಆಸ್ಪತ್ರೆ ಹೋಗೋ ನಡೆ ತಮ್ಮ, ನಡೆ. ನಿನ್ನ ಜೊತೆ ಮಾತನಾಡೋದು ಬೇಕಷ್ಟಿದೆ, ಮನೆಗೆ ಹೋದ ನಂತರ ಮಾತನಾಡಂತೆ. ಮೊದಲು ದವಾಖಾನೆಗೆ ಹೋಗು ನಡಿ, ಬಾರಪ್ಪ ಬಾ.